ಬಾಗಲಕೋಟೆ ಜಿಲ್ಲೆಯ ಹುಲ್ಯಾಳ ಮತ್ತು ಮರೆಗುದ್ದಿ ಗ್ರಾಮದಲ್ಲಿ ಜಮಖಂಡಿ ಗ್ರಾಮೀಣ ಠಾಣೆಯ ಪೊಲೀಸರಿಂದ ಗ್ರಾಮ ವಾಸ್ತವ್ಯ ಏಪ್ರಿಲ್ 27 ಸಂಜೆ 7 ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುಲ್ಯಾಳ ಹಾಗೂ ಮರೆಗುದ್ದಿ ಗ್ರಾಮದಲ್ಲಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರು ಗ್ರಾಮ ವಾಸ್ತವ್ಯವನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಸಿಪಿಐ ಮಲ್ಲಪ್ಪ ಮಡ್ಡಿಯವರು ಮಾತನಾಡಿ, ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವುದು ಮತ್ತು ವಾಹನಕ್ಕೆ ಇನ್ಶೂರೆನ್ಸ್ ಮತ್ತು ಆರ್ಸಿಯನ್ನು ಮಾಡಿಸಿಕೊಳ್ಳುವಂತೆ ಸಲಹೆ ಸೂಚನೆ ನೀಡಿದರು.
ಅಂದರೆ
ಕಡ್ಡಾಯವಾಗಿ ಸಂಚಾರ ನಿಯಮಗಳನ್ನು ಪಾಲಿಸುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹನುಮಂತಗುಡಿ, ಪಿಎಸ್ಐ ಗಂಗಾಧರ್ ಪೂಜಾರಿ ಸೇರಿದಂತೆ ಗ್ರಾಮದ ಪ್ರಮುಖರು ಹಾಗೂ ದಲಿತ ಮುಖಂಡರು, ಸ್ಥಳೀಯ ಪ್ರಮುಖರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಯೋಜನೆ ಕರೆಕ್ಟಾ? ನಿಮಗೆ ಲೈಸೆನ್ಸ್ ನೀವು ತಗೊಂಡಾದ್ಮೇಲೆ ನೀವು ಯಾವುದೇ ಅಪಘಾತ ಪಡಿಸಿದಿರಿ ಅಥವಾ ನಿಮಗೆ ಪೆಟ್ಟಾಗಲಿ, ನಿಮ್ಮಿಂದ ಬೇರೆಯವ್ರಿಗೆ ಪೆಟ್ಟಾಗಲಿ, ಅವರಿಗೆ ಒಂದು ಇನ್ಶೂರೆನ್ಸ್ ಸಿಗ್ತಕ್ಕಂಥ ಒಂದು ಯೋಜನೆ ಮಾಡತಕ್ಕಂಥದ್ದು. ಎರಡನೇದು ಶಿರಸ್ತ್ರಾಣ ಬಗ್ಗೆ ಹೇಳಿದ್ರೆ ಹೆಲ್ಮೆಟ್. ಈ ದ್ವಿಚಕ್ರ ವಾಹನಗಳಲ್ಲಿ ಅಪಘಾತ ಪಡಿಸ್ಕೊಂಡಂಥ ವ್ಯಕ್ತಿಗಳು ಹೈಯೆಸ್ಟ್ ಸಾವನ್ನಪ್ಪೋದು ತಲೆಗೆ ಪೆಟ್ಟಾಗಿ. ಗೊತ್ತಿರಲಿ ನಿಮಗೆ, ಆಕ್ಸಿಡೆಂಟ್ ಆಯ್ತು ಅಂದ್ರೆ ನೀವು ಫಸ್ಟ್ ಬೀಳೋದು ರೋಡಿಗೆನೆ, ಫಸ್ಟ್ ರೋಡೇ ಮೊದಲು ಟಚ್ ಆಗೋದು, ಇದು ತಲೆನೇ ರೋಡಿಗೆ ಟಚ್ ಆಗುವಂಥದ್ದು. ಸೊ ನಿಮ್ಮ ರಕ್ಷಣೆ ಮಾಡ್ತಕ್ಕಂಥ ವ್ಯವಸ್ಥೆ ಹೆಲ್ಮೆಟ್ ನೀವು ಯಾರೂ ಹಾಕೋದಿಲ್ಲ. ಒಂದು 500 ರೂಪಾಯಿ ದಂಡ ಪೊಲೀಸ್ನವ್ರು ನಿಲ್ಲಿಸಿ ದಂಡ ಹಾಕ್ತಾ ಇದ್ರೆ ನೀವೇನು ಮಾಡ್ತೀರಿ? ಪರಿಚಯ ಇರ್ತಕ್ಕಂಥ ಅಧ್ಯಕ್ಷರಿಗೋ, ನಮಗೆ ಪರಿಚಯ ಇರ್ತಕ್ಕಂಥ ನಿಮ್ಮ ಊರಿನವರಿಗೋ ಫೋನ್ ಮಾಡಿಸಿ ಬಿಡಿಸ್ಕೊಂಡು ಹೋಗ್ತೀವಿ, ಕರೆಕ್ಟಾ? ಬಿಡಿಸುವಂಥ ವ್ಯವಸ್ಥೆ ಆಗಬಾರ್ದು. ನೀವು ಆ 500 ರೂಪಾಯಿ ದಂಡ ಕಟ್ಟೋ ಬದಲು ಒಂದು ಹೆಲ್ಮೆಟ್ ತೊಗೊಂಡ್ರೆ ನಿಮ್ಮ ಇಡೀ ಜೀವಮಾನಕ್ಕಾಗತ್ತಾನೆ, ಅದೇನು ಹಾಳಾಗುವಂಥದ್ದಲ್ಲ ಏನಲ್ಲ. ನಿಮ್ಮ ಮನೇಲಿ ಇರ್ತಕ್ಕಂಥ ಬೇರೆ ಬೇರೆ ಯಾವ ವ್ಯಕ್ತಿಗಳು ಹಾಕೋಬಹುದು. ಆಮೇಲೆ ಇನ್ಶೂರೆನ್ಸ್ ನೀವು ಏನು ಮಾಡ್ತೀರಿ? ಹೊಸದಾಗಿ ತೊಗೊಂಡ್ಕೊಳ್ಳಿ, ಈಗ ಇನ್ಶೂರೆನ್ಸ್ ಮಾಡಿ ನಿಮ್ಮ ಗಾಡಿಗಳನ್ನು ಹೊರಗಡೆ ಬಿಡ್ತಾರೆ. ಅದು 5 ವರ್ಷಕ್ಕೂ 3 ವರ್ಷಕ್ಕೂ ಒಂದು ಪ್ಲ್ಯಾನಲ್ಲಿ ನೀವು ಮಾಡ್ಕೊಡ್ತಾರೆ. ನೀವು ಆ ಗಾಡಿ ಖರೀದಿ ಮಾಡೋ ಟೈಮಲ್ಲಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಕಟ್ಟಿಬಿಡ್ತೀರಿ. ಅದರಲ್ಲೂ ಕೂಡ ಕೆಲವೊಂದು ಪ್ಲ್ಯಾನ್ಗಳು ಸಂಪೂರ್ಣ ಪ್ಲ್ಯಾನ್ಗಳನ್ನ ಹಾಕೊಂಡು ನಿಮ್ಗೆ ಕೊಟ್ಟರೆ 5 ವರ್ಷಕ್ಕೆ ನಿಮ್ಗೆ ಇನ್ಶೂರೆನ್ಸ್ ಕಂತು ಜಾಸ್ತಿ ಆಗ್ತೈತಿ. ಅವ್ರೇನು ಮಾಡ್ತಾರೆ, ಪ್ಲ್ಯಾನ್ ಮಾಡಿ 2 ವರ್ಷಕ್ಕೆ 1 ವರ್ಷಕ್ಕೂ ಸಂಪೂರ್ಣ ಕವರೇಜ್, ಉಳಿದ 3 ವರ್ಷ ಥರ್ಡ್ ಪಾರ್ಟಿ ಕವರೇಜ್ ಅಂತ ಬರ್ತಾ ಇದೆ. ನೀವು ಥರ್ಡ್ ಪಾರ್ಟಿ ಕವರೇಜ್ ಅಂತ ಗೊತ್ತಿದೆಯಾ? ನಿಮ್ಮ ವಾಹನಕ್ಕೆ ಮಾಡತಕ್ಕಂಥ ಇನ್ಶೂರೆನ್ಸ್ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗೂ ಅಥವಾ ಎದುರುಗಡೆ ಇರ್ತಕ್ಕಂಥ ವಾಹನಕ್ಕೂ ಹೆಚ್ಚು ಆಗಿ ಅದು ಕೊಡಬೇಕಾಗ್ತದೆ, ಬೇರೆ ನಿಮ್ದು ಕವರೇಜ್ ಇರುವುದಿಲ್ಲ. ಸೊ ನಿಮಗೆ 100 200 ಜಾಸ್ತಿ ಆಗ್ತದೆ, ಕವರೇಜ್ ಇರ್ತಕ್ಕಂಥ ಇನ್ಶೂರೆನ್ಸ್ಗಳನ್ನು ಮಾಡ್ಕೊಳ್ಳಿ ದಯವಿಟ್ಟು. ಅದರಲ್ಲಿ ರೈಡರು ಬರ್ತಾನೆ, ಪಿಲಿಯನ್ ರೈಡರ್ ಬರ್ತಾರೆ, ಓನರ್ ಹೊಡಿತಾರೆ, ಅವರು ಕೂಡ ಬರ್ತಾರೆ. ಸೊ ದಯವಿಟ್ಟು ಪ್ಲ್ಯಾನ್ಗಳನ್ನು ಮಾಡುವಾಗ ನಿಮ್ಗೆ ಏನು ಮಾಡ್ತಾರೆ ಇನ್ಶೂರೆನ್ಸ್ ಕಂಪನಿಯವರು ಎಲ್ಲ ಪ್ಲ್ಯಾನ್ಗಳು ಹೇಳ್ತಾರೆ. ಇದು ಆದ್ರೆ ಇಷ್ಟು 4,000, ಇದು ಆದ್ರೆ ಇಷ್ಟು 3,000, ಇದು ಆದ್ರೆ 1500, ಇದು ಆದ್ರೆ 800 ಹಿಂಗೆ ಹೇಳ್ತಾರೆ. ನೀವೇನು ಮಾಡ್ತೀರಿ? 800 ರೂಪಾಯಿ ಮಾಡಿಸ್ಬಿಡುವ. 800 ರೂಪಾಯಿ ಮಾಡಿಸಿದಾಗ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಎದುರುಗಡೆ ಇರ್ತಕ್ಕಂಥ ವಾಹನಗಳಿಗೆ ಕವರೇಜ್ ಮಾತ್ರ ಇರ್ತೈತೆ. ಇನ್ಶೂರೆನ್ಸ್ ವರ್ಷಕ್ಕೆ ಒಂದೇ ಸಲ ಕಟ್ಟೋದಿರ್ತೈತೆ, 2 ರೂಪಾಯಿ ಜಾಸ್ತಿ ಇರೋದು ತೊಂದರೆ ಇಲ್ಲ. ಸಂಪೂರ್ಣ ಕವರೇಜ್ ಇರ್ತಕ್ಕಂಥ ಆಯ್ಕೆ ಮಾಡ್ಕೊಳ್ಳಿ, ಮೊದಲು ಇನ್ಶೂರೆನ್ಸ್ ಕಟ್ಕೊಳ್ಳಿ. ಈಗ ಸಾಕಷ್ಟು ನಾವು ಆಕ್ಸಿಡೆಂಟ್ನ ನೋಡ್ತೀವಿ ಪ್ರತಿ ವರ್ಷ. ಹೋದ ವರ್ಷ ಒಂದು 500 ಜನ ಸತ್ತರು. ಈಗಾಗಲೇ ಆಲ್ರೆಡಿ ನನ್ನ ಹತ್ರ ಆಗಿರ್ತಕ್ಕಂಥದ್ದು ಎಷ್ಟು?